ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವ ಸ್ವಾಮಿ.
ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾಗಮ್ಮ ಟೌನ್ ಟೂನ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿಯನ್ನು ನಂಜನಗೂಡು ನೀಲಕಂಠೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಇವತ್ತು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ದೇವರ ನಾಮದೊಂದಿಗೆ, ದೇವರ ಸ್ಮರಣೆಯೊಂದಿಗೆ ಹಳ್ಳದಕೆರೆ ಶಾಲೆಯ ವಿದ್ಯಾರ್ಥಿಗಳಿಂದ ಪ್ರಾರ್ಥನೆಯನ್ನ ಮಾಡ್ತಾರೆ.
ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ, ಗಜಮುಖನೇ ಗಣಪತಿಯೇ ನಿನಗೆ ವಂದನೆ. ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಸಿಂದು, ಪಾರ್ವತಿ ಪರಶಿವನ ಪ್ರೇಮ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಅಮೃತಂಗಮಯ. ಓಂ ಶಾಂತಿ.
ಇವತ್ತು ನಂಜನಗೂಡು ಟು ಪ್ರತಿಭಾ ಕಾರಂಜಿನ ಒಂದು ಆಯೋಜಿಸತಕ್ಕಂತಹ ನಮ್ಮ ಕಿರಣ್ ಸರ್ ಅವರು ನಮ್ಮನ್ನು ಬಂದು ನಾನು ಕೇಳ್ಕೊಂಡ್ರು. ಆಗ ಮಾಡಿ ಅಂತ ನಾನು ಅವ್ರಿಗೆ ತುಂಬ ಸಂತೋಷದಿಂದ ಸ್ಥಳಾವಕಾಶ ಮಾಡಿಕೊಟ್ಟಿರ್ತೇನೆ. ಈ ಒಂದು ವೇದಿಕೆಯಲ್ಲಿರ್ತಕ್ಕಂತಹ ನಮ್ಮ ನಂಜನಗೂಡು ತಾಲೂಕಿನ ದಕ್ಷ ಆಡಳಿತ ಅಧಿಕಾರಿಯಾದಂತಹ ಮಹೇಶ್ ಅವರೇ ಮತ್ತು ಶಿಕ್ಷಕಿಯರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ನಿಜವಾಗ್ಲೂ ಇದೊಂದು ಒಳ್ಳೆ ಕಾರ್ಯಕ್ರಮ ಅಂತಹ ನಾನಾದ್ರೂ ಭಾವಿಸ್ತೇನೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಭಾ ಕಾರಂಜಿ ಅನ್ನೋದು ಮಕ್ಕಳ ಒಂದು ಪ್ರತಿಭೆಯನ್ನ ಗುರುತಿಸುವಂತ ಒಂದು ಕಾರ್ಯಕ್ರಮ. ಮೇರು ನಟ ರಾಜ್ಕುಮಾರ್ ಅವರು ಸಹ ಇದೇ ತರಹ ಒಂದು ನಾಟಕದ ಕಂಪನಿಯಲ್ಲಿ ಡ್ರಾಮಾ ಮಾಡ್ತಿರ್ತಕ್ಕಂಥ ವ್ಯಕ್ತಿ. ಅವನನ್ನ ಗುರುತಿಸಿ ಅವರನ್ನ ಇವತ್ತು ಪ್ರಖ್ಯಾತ ಒಬ್ಬ ಚಲನಚಿತ್ರ ನಟರಾದರು. ಅದೇ ತರಹ ಒಂದು ಈ ಸರ್ಕಾರ ನಿಜವಾಗ್ಲೂ ಇದೊಂದು ಒಳ್ಳೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾನೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ನಿಮ್ಮನ್ನೆಲ್ಲನೂ ರಂಜಿಸಕ್ಕೋಸ್ಕರ ಒಂದು ಸಣ್ಣದಾಗಿ ಒಂದು ಜನಪದ ಗೀತೆಯನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದು ನಾನು ಚಿಕ್ಕಂದಾಗಿದ್ದಾಗ ಕಲ್ತಿರ್ತಕ್ಕಂತಹ ಒಂದು ಜನಪದ.
ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರ ಹಾಕಕ್ಕೆ ಇದೊಂದು ವೇದಿಕೆ. ಜೊತೆಗೆ ಮಕ್ಕಳಲ್ಲಿ ಯಾವ ಮಕ್ಕಳಲ್ಲಿ ಯಾವ ಪ್ರತಿಭೆ ಇದೆ ಅಂತೇಳಿ ಯಾರು ಊಹಿಸಕ್ಕೆ ಸಾಧ್ಯ ಇಲ್ಲ.
ಆದ್ರಿಂದ ತಾವೆಲ್ಲ ತಮ್ಮ ಪ್ರತಿಭೆಯನ್ನ ಇಲ್ಲಿ ಪ್ರದರ್ಶನ ಮಾಡಿ ಮೆಚ್ಚುಗೆಯನ್ನ ನೀವು ಪಡ್ಕೊಳ್ಬೇಕು. ಯಾಕೆಂದ್ರೆ ಅವಕಾಶಗಳು ಸಿಕ್ಕೋದು ಈ ಒಂದು ಪ್ರೈಮರಿ ಹಂತದಲ್ಲಿ ಮತ್ತೆ ಹೈಸ್ಕೂಲ್ ಹಂತದಲ್ಲಿ ಮಾತ್ರ ನಿಮ್ಗೆ ಫ್ರೀಯಾಗಿ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಕ್ಕೆ ನಿಮ್ಗೆ ಅವಕಾಶ ಸಿಗುತ್ತೆ. ಜೊತೆಗೆ ತಾವೆಲ್ಲ ಟಿವಿಗಳ ನೋಡ್ತಿರ್ಬೋದು, ಟೆಕ್ನಿಕ್ ಹನುಮಂತ ಅವನು ಕುರಿ ಕಾಯ್ತಾ ಇದ್ದವನು, ಅವನಲ್ಲಿ ಮತ್ತೆ ಅದರ ಜೊತೆಗೆ ಮುಖ್ಯವಾಗಿ ಓದಿನಲ್ಲಿ ಸಹ ನೀವು ಆಸಕ್ತಿಯನ್ನ ವಹಿಸಿ ಮುಂದೆ ಒಳ್ಳೆಯ ವಿದ್ಯಾರ್ಥಿಗಳಾಗಿ. ಯಾಕೆಂದ್ರೆ ಮತ್ತೆ ನಾವು ಕಿವಿ ಮಾತು ಹೇಳಿದ್ರು, ಮಕ್ಕಳು ಹೆಚ್ಚಾಗಿ ಮೊಬೈಲ್ ಬಳಕೆಯನ್ನ ತಾವು ಮಾಡಬೇಡಿ ಅಂತ ಹೇಳ್ತಾ.
ಅರಿವಿದೆ. ಯಾಕೆಂದರೆ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ಆ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ನಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಮಕ್ಕಳು ತಮ್ಮ ಪ್ರತಿಭೆ ಇರ್ತಕ್ಕಂಥ ಪ್ರತಿಭೆಯನ್ನು ವ್ಯಕ್ತಪಡಿಸಲಿಕ್ಕೆ ಒಂದು ಅತ್ಯಂತ ಉತ್ತಮವಾದ ವೇದಿಕೆಯಾಗಿದೆ. ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಇಂತಿಂಥ ಇಂತಹ ಕಾರ್ಯಕ್ರಮಗಳಿಗೆ ಆ, ಭಾಗವಹಿಸಬೇಕು, ತಮ್ಮಲ್ಲಿರುವ ಪ್ರತಿಭೆಯನ್ನ ತೋರ್ಪಡಿಸಬೇಕು. ಹಾಗೆ ಏನು ತೀರ್ಪುಗಾರರು ಎಲ್ಲ ಶಾಲೆಗಳಿಂದ ಬಂದಿದ್ದ ತೀರ್ಪುಗಾರರು ಅವರು ಎಲ್ಲ ಮಕ್ಕಳು ನಮ್ಮದೇ ಮಕ್ಕಳು ಅನ್ನೋ ಒಂದು ಮನೋಭಾವನೆ ಇಟ್ಕೊಂಡು ತೀರ್ಪನ್ನು ಕೊಡಬೇಕಾದ್ರೆ ಆ ಒಂದು ಮನೋಭಾವನೆಯನ್ನು ಕೊಡಬೇಕಾಗುತ್ತೆ. ಇದು ನಮ್ಮ ಶಾಲೆ, ಇದು ಬೇರೆಯವ್ರ ಶಾಲೆ ಅನ್ನೋ ಒಂದು ಡಿಸ್ಕ್ರಿಮಿನೇಷನ್ ಮಾಡ್ದೇನೆ ಎಲ್ಲ ಮಕ್ಕಳು ನಮ್ಮ ಮಕ್ಕಳೇ ಅನ್ನೋ ಒಂದು ಬಹುಮಾನ ಬರಲಿ ಬರದೇ ಇರಲಿ ಅದು ಮುಖ್ಯ ಅಲ್ಲ, ನೀವು ಭಾಗವಹಿಸಬೇಕು, ಅದು ಮುಖ್ಯ. ಹಾಗಾಗಿ ಮಕ್ಕಳು ಒಂದು ಸ್ಪರ್ಧಾ ಮನೋಭಾವನೆಯಿಂದ ತಮ್ಮಲ್ಲಿ ಭಾಗವಹಿಸಿ ತಮ್ಮಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಆ, ವ್ಯಕ್ತಪಡಿಸುವ ಮೂಲಕ ಆ, ಈ ಒಂದು ಕ್ಲಸ್ಟರ್ ಹಂತದಿಂದ ತಾಲೂಕು ಹಂತಕ್ಕೆ, ತಾಲೂಕು ಹಂತದಿಂದ ಜಿಲ್ಲಾ ಹಂತ, ಜಿಲ್ಲಾ.
ಎರಡನೇ ತರಗತಿ ಮೇಡಮ್, ಎರಡನೇ ತರಗತಿ ಹುಸೇನ್, ಯತೀಕ್ಷಾ ವಿದ್ಯಾರ್ಥಿಗಳು ಎಚ್ ಪಿ ಎಸ್ ಬರ್ತಾ ಇದೆ. ಕೆಜಿಬಿವಿ ಕೆಜಿಬಿವಿ ಮಾತ್ರ ಎಚ್ ಪಿ ಎಸ್ ಇಲ್ಲಿ ಸೈಡ್ ಅಲ್ಲಿ ಸೈಡ್ ಎಲ್ ಪಿ ಎಸ್ ಬನ್ನಿ.